ಆತ್ಮೀಯ SSLC ವಿದ್ಯಾರ್ಥಿಗಳೇ, ಈ ದಿನದ ವಿಡಿಯೋನಲ್ಲಿ ನಾನು ನಿಮಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಏನದು ಅಂತ ಹೇಳಿದ್ರೆ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ 2024ರ SSLC ಪರೀಕ್ಷೆ 2ಕ್ಕೆ ಸಂಬಂಧಿಸಿದಂತೆ ಪರಿಷ್ಕೃತ ವೇಳಾಪಟ್ಟಿಯನ್ನು ಪ್ರಕಟಣೆ ಮಾಡಿದೆ. ಈ ಹಿಂದೆ ಜೂನ್ 7ರಿಂದ ನಿಮ್ಮ ಪರೀಕ್ಷೆಗಳು ಪ್ರಾರಂಭವಾಗಬೇಕಿತ್ತು. ಯಾರೆಲ್ಲ ಕಡಿಮೆ ಅಂಕವನ್ನು ತೆಗೆದುಕೊಂಡು ಮತ್ತೊಮ್ಮೆ ಪರೀಕ್ಷೆಯನ್ನು ಬರೆಯೋದಕ್ಕೆ ಬಯಸ್ತಾ ಇದ್ದೀರಾ, ಹಾಗೆಯೇ ಅನುತ್ತೀರ್ಣರಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಜೂನ್ 7ನೇ ತಾರೀಕಿನಿಂದ ಪರೀಕ್ಷೆಗಳು ನಡೆಯುತ್ತೆ ಅಂತ ಹೇಳಿ ವೇಳಾಪಟ್ಟಿಯನ್ನು ಈ ಹಿಂದೆ ಬಿಡುಗಡೆ ಮಾಡಿತ್ತು. ಆದರೆ ಕಾರಣಾಂತರಗಳಿಂದ ಪರೀಕ್ಷೆಯನ್ನು ಮುಂದೂಡಲಾಗಿದೆ. ಅಂದರೆ ನಿಮ್ಮ ಪರೀಕ್ಷೆಗಳು 7ನೇ ತಾರೀಕಿನ ಬದಲಾಗಿ ಜೂನ್ 14ನೇ ತಾರೀಕಿನಿಂದ ಪ್ರಾರಂಭವಾಗುತ್ತೆ. ಇದಕ್ಕೆ ಸಂಬಂಧಿಸಿದಂತೆ ಇಲಾಖೆಯ ವೆಬ್ಸೈಟ್ನಲ್ಲಿ ಒಂದು ಸುತ್ತೋಲೆಯನ್ನು ಹೊರಡಿಸಲಾಗಿದೆ. ಬನ್ನಿ ಹಾಗಿದ್ರೆ ಡೀಟೇಲ್ ಆಗಿ ಟೈಮ್ ಟೇಬಲ್ ಯಾವ ರೀತಿ ಇದೆ, ಯಾವ ಒಂದು ವಿಷಯದ ಪರೀಕ್ಷೆಗಳು ಯಾವಾಗ ನಡೆಯುತ್ತೆ ಅಂತ ಹೇಳಿ ನೋಡ್ತಾ ಹೋಗೋಣ. 2024ರ SSLC ಪರೀಕ್ಷೆ 2ರ ವೇಳಾಪಟ್ಟಿ ಈ ರೀತಿಯಾಗಿದೆ. ಪ್ರಥಮ ಭಾಷೆ ಕನ್ನಡ, ತೆಲುಗು, ಹಿಂದಿ, ಮರಾಠಿ, ತಮಿಳು, ಉರ್ದು, ಇಂಗ್ಲಿಷ್, ಸಂಸ್ಕೃತ. ನೀವು ಪ್ರಥಮ ಭಾಷೆಯಾಗಿ ಯಾವ ವಿಷಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಆ ವಿಷಯದ ಪರೀಕ್ಷೆ 14ನೇ ತಾರೀಕು ಜೂನ್ 2024 ಶುಕ್ರವಾರ ಇರುತ್ತೆ. ಸಮಯ ಬೆಳಗ್ಗೆ 10:15ರಿಂದ ಮಧ್ಯಾಹ್ನ 1:30, ಒಟ್ಟು 3 ಗಂಟೆ 15 ನಿಮಿಷಗಳ ಕಾಲಾವಕಾಶ ಇರುತ್ತೆ. ನಂತರ 15ನೇ ತಾರೀಕು ಜೂನ್ ಶನಿವಾರ ಅಂದು ತೃತೀಯ ಭಾಷೆ ವಿಷಯದ ಪರೀಕ್ಷೆ ಇರುತ್ತೆ. ನಂತರ ಅದೇ ದಿನ NSQF ಪರೀಕ್ಷಾ ವಿಷಯಗಳು ಕೂಡ ಇರುತ್ತೆ. ಇನ್ನು 16ನೇ ತಾರೀಕು ಭಾನುವಾರ ಅಂದು ರಜೆ ಇರುತ್ತೆ. ಹಾಗೆ 17ನೇ ತಾರೀಕು ಕೂಡ ಸೋಮವಾರ, ಅವತ್ತು ಕೂಡ ರಜೆ ಇರುತ್ತೆ, ಬಕ್ರೀದ್ ಹಬ್ಬ ಇರೋದ್ರಿಂದ. ಇನ್ನು ನಂತರ 18ನೇ ತಾರೀಕು ಅಂದು ಕೋರ್ ಸಬ್ಜೆಕ್ಟ್ ಆದಂತಹ ಗಣಿತ ವಿಷಯದ ಪರೀಕ್ಷೆ ಇರುತ್ತೆ. ಇನ್ನು ನಂತರ 19ನೇ ತಾರೀಕು ಕೋರ್ ಸಬ್ಜೆಕ್ಟ್ಸ್ ಆದಂತಹ elements of electrical engineering, elements of mechanical and electrical engineering, elements of mechanical engineering, engineering graphics, elements of electronics ಹಾಗೆ ಅರ್ಥಶಾಸ್ತ್ರ ಮುಂತಾದ ವಿಷಯದ ಪರೀಕ್ಷೆಗಳಿರುತ್ತೆ. ಹಾಗೆಯೇ 20ನೇ ತಾರೀಕು ಕೋರ್ ಸಬ್ಜೆಕ್ಟ್ ಆದಂತಹ ವಿಜ್ಞಾನ ವಿಷಯದ ಪರೀಕ್ಷೆ ಇರುತ್ತೆ. ಅದ್ರ ಜೊತೆ ರಾಜ್ಯಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತ, ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ ಸಂಗೀತ ಈ ವಿಷಯದ ಪರೀಕ್ಷೆ ಇರುತ್ತೆ. ಇನ್ನು ನಂತರ 21ನೇ ತಾರೀಕು ಅಂದು ದ್ವಿತೀಯ ಭಾಷೆ ಕನ್ನಡ ಅಥವಾ ಇಂಗ್ಲಿಷ್ ವಿಷಯದ ಪರೀಕ್ಷೆ ಇರುತ್ತೆ ಶುಕ್ರವಾರ ಅವತ್ತು. ನಂತರ ಕೊನೆಯದಾಗಿ 22ನೇ ತಾರೀಕು ಶನಿವಾರ ಅವತ್ತು ಸಮಾಜ ವಿಜ್ಞಾನ ವಿಷಯದ ಪರೀಕ್ಷೆ ಇರುತ್ತೆ. ಈ ಹಿಂದೆ ಇದ್ದಂತಹ ವೇಳಾಪಟ್ಟಿಯನ್ನು ಗಮನಿಸಿದ್ರೆ ಈ ಒಂದು ಟೈಮ್ ಟೇಬಲಲ್ಲಿ ನಿಮಗೆ ಗಣಿತ ಹಾಗೂ ವಿಜ್ಞಾನ ವಿಷಯವನ್ನು ಓದ್ಕೊಳ್ಳೋದಕ್ಕೆ 2 ದಿನಗಳ ಸಮಯಾವಕಾಶ ಸಿಕ್ಕಿದೆ. ಹಾಗೆ ಟೋಟಲ್ ಆಗಿ ಹೇಳಬೇಕು ಅಂದರೆ 7ನೇ ತಾರೀಕಿಗಿಂತ ಪರೀಕ್ಷೆ ಮುಂದೆ ಹೋಗಿರೋದ್ರಿಂದ ಮತ್ತೆ ನೀವಿನ್ನ ಓದೋದಕ್ಕೆ ಸಮಯ ಸಿಕ್ಕಿದೆ ಅಂತೇಳಿ ಹೇಳ್ತಾ ವಿಡಿಯೋ ವೀಕ್ಷಿಸೋದಕ್ಕೆ ಧನ್ಯವಾದಗಳು. ಹಾಗೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.